Hello everyone, welcome back to our YouTube channel. Friends, ನಾನಿವತ್ತು ಅಕ್ಕಿ ರೊಟ್ಟಿ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಇವಾಗ ಒಂದು ಬೌಲ್ ನಾನು ಅಕ್ಕಿ ರೊಟ್ಟಿ ಮಾಡೋದಕ್ಕೆ ಈ ಒಂದು ಬೌಲ್ ಅಳತೆನಲ್ಲಿ ಒಂದೂವರೆ ಬೌಲಷ್ಟು ನೀರನ್ನ ತೊಗೊಂಡಿದ್ದೀನಿ. ನಾನು ಆಲ್ರೆಡಿ ಅಕ್ಕಿ ರೊಟ್ಟಿ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ. ಅವತ್ತು ಮಿಕ್ಕಿರೋ ಅನ್ನನ ಹಾಕಿ ಯಾವ ರೀತಿ ಅಕ್ಕಿ ರೊಟ್ಟಿ ಮಾಡೋದು ಅಂತ ತೋರಿಸಿದ್ದೆ. ಇವತ್ತು ಬಂದು ಹಾಗೆ ಅಕ್ಕಿ ಹಿಟ್ಟಲ್ಲಷ್ಟೇ ರೊಟ್ಟಿ ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನೀರನ್ನ ಕುದಿಯೋದಕ್ಕೆ ಇಡ್ತಾ ಇದ್ದೀನಿ. ನೀರೇನು ನೀಟಾಗಿ ಕುದಿಬೇಕು ಅಂತೇನಿಲ್ಲ, ಸ್ವಲ್ಪ ಬಿಸಿ ಆದ್ರೂ ಸಾಕಾಗತ್ತೆ. ನೋಡಿ, ಇವಾಗ ನೀರು ಕುದೀತಾ ಬಂದಿದೆ. ಇವಾಗ ಇದಕ್ಕೆ ಒಂದು ಬಟ್ಲಷ್ಟು ಅಕ್ಕಿ ಹಿಟ್ಟನ್ನ ಹಾಕ್ಕೊಂಡಿದ್ದೀನಿ. ನಾನು ಯಾವ ಬಟ್ಲಲ್ಲಿ ನೀರು ತಗೊಂಡಿದ್ವಿ ಅದೇ ಬಟ್ಲಲ್ಲಿ ಅಕ್ಕಿ ಹಿಟ್ಟನ್ನ ಹಾಕ್ಕೊತಾ ಇದ್ದೀನಿ. ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಗಂಟಿಲ್ದಿರೋ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದು ನಿಮಿಷ ಮಿಕ್ಸ್ ಮಾಡಿಕೊಂಡ್ರೆ ಸಾಕಾಗತ್ತೆ. ಸ್ಟವ್ ಆಫ್ ಮಾಡ್ಕೊಳ್ಳಿ, ಇದೇನು ಬೇಯಬೇಕು ಅಂತಿಲ್ಲ. ನೀಟಾಗಿ ನೀರು ಜೊತೆಗೆ ಅಕ್ಕಿ ಹಿಟ್ಟು ಮತ್ತು ಉಪ್ಪು ನೀಟಾಗಿ ಮಿಕ್ಸ್ ಆದರೆ ಸಾಕಾಗತ್ತೆ. ನೋಡಿ, ಇವಾಗ ನೀಟಾಗಿ ಮಿಕ್ಸ್ ಆಗಿದೆ. ಇವಾಗ ಇದಕ್ಕೊಂದು ಮುಚ್ಚಳ ಮುಚ್ಚಿಬಿಟ್ಟು ಒಂದು ಹತ್ತು ನಿಮಿಷ ಇದನ್ನು ಸೈಡಲ್ಲಿ ಎತ್ತಿಕ್ಕೊತಿದ್ದೀನಿ. ಇದು ಸ್ವಲ್ಪ ತಣ್ಣಗಾಗಬೇಕು, ಅದಕ್ಕೋಸ್ಕರ ಬಿಸಿ ಬಿಸಿ ಇರುವಾಗಲೇ ಇದನ್ನು ನಾದೋದಕ್ಕೆ ಹೋಗ್ಬೇಡಿ, ಕೈ ಸುಡತ್ತೆ. ನೋಡಿ, ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಿಮ್ಗೇನಾದರೂ ಹಾಗೂ ಗೊತ್ತಾಗಿಲ್ಲ ಅಂದರೆ ಅದನ್ನು ಒಂದು ಕೈ ಅದ್ಕೊಂಡು ಈ ರೀತಿ ಮುಟ್ಟು ನೋಡಿದ್ರೆ ನಿಮಗೆ ನೋಡಿ ಈ ರೀತಿ ಉಂಡೆ ಮಾಡೋದಕ್ಕಾಗೋ ಅಷ್ಟಾದರೆ ಸಾಕಾಗತ್ತೆ. ನಾನು ಹೇಳಿರೋ ಅಳತೆನಲ್ಲಿ ಮಾಡಿದ್ರೆ ರೊಟ್ಟಿ ಪರ್ಫೆಕ್ಟಾಗಿ ಬರುತ್ತೆ. ಬಿಗಿ. ಇವಾಗ ಇದನ್ನು ಸ್ವಲ್ಪ ಹೊತ್ತು ಸೈಡಲ್ಲಿ ಎತ್ತಿಕ್ಕೊತಾ ಇದ್ದೀನಿ. ನೋಡಿ, ಇವಾಗ ಒಂದು ಐದು ಹತ್ತು ನಿಮಿಷ ಆದಮೇಲೆ ಇದು ತಣ್ಣಗಾಗಿರುತ್ತೆ. ಪೂರ್ತಿ ತಣ್ಣಾಗೋದಕ್ಕೆ ಬಿಡಬೇಡಿ, ಸ್ವಲ್ಪ ಬೆಚ್ಚ ಇರುವಾಗಲೇ ಇದನ್ನು ನೀಟಾಗಿ ನಾದ್ಕೊಬೇಕು. ಮತ್ತು ಹಿಟ್ಟನ್ನ ಇದನ್ನು ಆರೋದಕ್ಕೆ ಬಿಡಬೇಡಿ, ಬೇಗ ಬೇಗ ಇದು ಮಾಡಬೇಕು. ಅಥವಾ ಏನಾದರೂ ಮುಚ್ಚಿಟ್ಬಿಡಿ ಪಾತ್ರೆ ಏನಾದ್ರೂ. ನಾನಿದು ಪಾತ್ರೆ ಸ್ವಲ್ಪ ಬಿಸಿ ಇರತ್ತೆ ಅನ್ನೋದಕ್ಕೋಸ್ಕರ ಬೇರೆ ಬೌಲಿಗೆ ಶಿಫ್ಟ್ ಮಾಡ್ಕೊತಾ ಇದ್ದೀನಿ, ನಾದ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ ಅಂದ್ಬಿಟ್ಟು. ಅಥವಾ ನೀವು ಸ್ಲ್ಯಾಬ್ ಮೇಲೆ ಬೇಕಂದ್ರೂ ಮಾಡ್ಬೋದು, ಇನ್ನೂ ನೀಟಾಗಿ ನಾದ್ಕೊಬೋದು. ಇದಕ್ಕೆ ನೀರೆಲ್ಲ ಏನೂ ಹಾಕಬೇಕಂತಿಲ್ಲ, ಹಾಗೆ ನಾದ್ಕೊಳ್ಳಿ. ಸ್ವಲ್ಪ ಬೆಚ್ಚ ಇರುವಾಗಲೇ ನಾದ್ಕೊಂಡ್ರೆ ಒಳ್ಳೆಯದು. ಒಂದು ಬೌಲಲ್ಲಿ ನೀರು ತೊಗೊಂಡು ಕೈ ಅದ್ಕೊತಾ ಇದ್ದೀನಿ. ನೀರನ್ನ ಇದಕ್ಕೆ ಹಾಕ್ಕೊತ ಇಲ್ಲ, ಜಸ್ಟ್ ಕೈ ಅದ್ಕೊಳ್ಳೋದಕ್ಕಷ್ಟೇನೆ. ಇವಾಗ ನೀಟಾಗಿ ನೋಡಿ, ಸ್ವಲ್ಪನೂ ನೀರು ತೊಗೊತಾ ಇಲ್ಲ, ನೀಟಾಗಿ ನಾದ್ಕೊಬೇಕು. ನಾವೆಷ್ಟು ನೀಟಾಗಿ ನಾದ್ಕೊಂಡಿದ್ವಿ ಅಷ್ಟು ನೀಟಾಗಿ ರೊಟ್ಟಿ ಬರುತ್ತೆ. ರೊಶ್ ರೊಟ್ಟಿನೂ ಅಷ್ಟೇ ತುಂಬ ರುಚಿಯಾಗಿರುತ್ತೆ. ನೋಡಿ, ಈ ರೀತಿ ನಾದ್ಕೊಬೇಕು. ಕೆಲವರು ಇಲ್ಲಿ ನಾದುವಾಗ ಎಣ್ಣೆ ಹಾಕ್ಕೊತಾರೆ, ನಾವು ಎಣ್ಣೆ ಏನು ಹಾಕಲ್ಲ, ಎಣ್ಣೆ ಅವಶ್ಯಕತೆಯೂ ಇಲ್ಲ ಇಲ್ಲಿ. ನೀಟಾಗಿ ಬರುತ್ತೆ ರೊಟ್ಟಿ ಎಣ್ಣೆ ಹಾಕಿಲ್ಲ ಅಂದ್ರೂ. ಅನ್ನ ಹಾಕಿರೋ ರೊಟ್ಟಿ ಎಲ್ಲ ಆದರೆ ನಾವು ಬಾಕ್ಸಿಗೆ ಕಳ್ಸೋದಕ್ಕೆ ಒಂದೊಂದು ಸಲ ಗಟ್ಟಿಯಾಗಿಬಿಡುತ್ತೆ ಮಧ್ಯಾಹ್ನದೊತ್ತು. ಮಕ್ಕಳು ಸ್ಕೂಲ್ಗೆಲ್ಲ ತೊಗೊಂಡೋದಾಗ ಟೈಮ್ ಆಗುತ್ತೆ ತಿನ್ನೋದಕ್ಕೆ ಅಂತ ಹಾಗೆ ವಾಪಸ್ ತೊಗೊಬಂದಿರ್ತಾರೆ. ಆದರೆ ಈ ರೊಟ್ಟಿ ಹಾಗಲ್ಲ, ತುಂಬ ಸಾಫ್ಟಾಗಿರುತ್ತೆ ಮತ್ತು ಬೇಗನೂ ತಿನ್ಕೊಬೋದು. ನೀವು ಬೆಳಗ್ಗೆ ರೊಟ್ಟಿ ಮಾಡಿದ್ರೆ ಸಂಜೆ ತನಕ ಅದೇ ರೀತಿ ಚಪಾತಿ ಥರ ಸಾಫ್ಟಾಗಿರುತ್ತೆ, ತುಂಬ ರುಚಿಯಾಗಿರುತ್ತೆ. ನೋಡಿ, ಇವಾಗ ನೀಟಾಗಿ ನಾದ್ಕೊಂಡಿದ್ದೀನಿ.
ಈ ರೀತಿ ನಾದಿದ ಮೇಲೆ ನೀವೇನಾದರೂ ಒಂದು ಮುಚ್ಚಿ ಎತ್ತಿಕೊಂಬಿಡಿ, ಬೇಗ ಮಾಡಲ್ಲ ಅನ್ನೋಂಗಿದ್ರೆ, ಅಂದರೆ ಸ್ವಲ್ಪ ನಿಧಾನ ಆಗುತ್ತೆ ತಟ್ಟೋದು ಅನ್ನೋರಿದ್ರೆ. ನೋಡಿ, ಈ ರೀತಿ ರೋಟಿ ಮೇಕರ್ ಬರುತ್ತಲ್ಲ, ಅದರಲ್ಲಿ ಬೇಕಾದರೂ ನೀವು ಮಾಡ್ಬೋದು. ನಮಗೆ ಕೈಯಲ್ಲಿ ತಟ್ಟೆ ಅಭ್ಯಾಸ ಇದೆ, ನಾನು ನಿಮಗೆ ತೋರಿಸೋದಕ್ಕೋಸ್ಕರ ಈ ರೀತಿ ರೋಟಿ ಮೇಕರ್ನ ತೋರಿಸ್ತಾ ಇದ್ದೀನಿ ಅಷ್ಟೇನೆ. ಇನ್ನಾಗ ಕೆಲವರು ಇನ್ನೊಂದು ಥರ ತಿರುಗಿಸೋ ಥರ ಮೇಕರ್ ಬರುತ್ತೆ, ಅದನ್ನು ಅದರಲ್ಲಿ ಸ್ವಲ್ಪ ರೊಟ್ಟಿ ಚೆನ್ನಾಗಾಗುತ್ತೆ, ಎಲ್ಲ ಕಡೆ ಒಂದೇ ಸಮ ಬರುತ್ತೆ. ಆದರೆ ಇದು ಒಂದು ಕಡೆ ದಪ್ಪ ಒಂದು ಕಡೆ ಸಣ್ಣ ಆ ರೀತಿ ಆಗುತ್ತೆ. ನಮಗೆ ಎಷ್ಟು ಸೈಜು ಬೇಕೋ ಅಷ್ಟು ದಪ್ಪದು ಉಂಡೆ ತೊಗೊಂಡು ಇದನ್ನು ಇದ್ರ ಮಧ್ಯದಲ್ಲಿ ಇಟ್ಬಿಟ್ಟು ಮೇಲೆ ಕೆಳಗೆ ಎರಡು ಕವರ್ ಇಟ್ಕೋಬೇಕು, ಇಲ್ಲಾಂದರೆ ಅದಕ್ಕೆ ಅಂಟ್ಕೊಂಡ್ಬಿಡುತ್ತೆ. ಅದಕ್ಕೋಸ್ಕರ ಯಾವ ಸೈಜ್ ಬೇಕೋ ಆ ಸೈಜ್ ತೊಗೊಂಡು ನೀರು ಏನು ಹಾಕೋದಕ್ಕೆ ಹೋಗ್ಬಿಡಿ. ನೋಡಿ, ಸ್ವಲ್ಪ ಅಗಲ ಮಾಡ್ಕೊತಾ ಇದ್ದೀನಿ ನಾನು. ಇವಾಗ ಇದ್ರಲ್ಲಿ ಹಾಕಿ ಮೇಲೆ ಒಂದು ಕವರ್ ಇಟ್ಬಿಟ್ಟು ಪ್ರೆಸ್ ಮಾಡಬೇಕಿದು. ಈ ರೀತಿ ಮಾಡೋದ್ರಿಂದ ಬೇಗ ಆಗತ್ತೆ. ಆದರೆ ಕೆಲವೊಂದು ಸಲ ನೋಡಿ ಒಂದು ಸೈಡ್ ದಪ್ಪ ಬರುತ್ತೆ. ನೋಡಿ, ಇವಾಗ ಇದಾಗಿದೆ, ಇಷ್ಟು ಅಗಲ ಆಗಿದೆ ಒಂದು ಪ್ರೆಸ್ ಮಾಡಿದ್ದಕ್ಕೆ. ನೋಡಿ, ಮೇಲ್ಗಡೆ ಭಾಗದಲ್ಲಿ ದಪ್ಪ ಇದೆ. ನೋಡಿ, ಈ ಭಾಗದಲ್ಲಿ ರೊಟ್ಟಿ ಎಷ್ಟು ದಪ್ಪ ಕಾಣಿಸ್ತಿದೆ, ಕೆಳ ಭಾಗದಲ್ಲಿ ನೋಡಿ ಈ ರೀತಿ ತೆಳುವ ಕಾಣಿಸ್ತಾ ಇದೆ. ಹಾಗಾಗಿ ಒಂದು ಕಡೆ ದಪ್ಪ ಒಂದು ಕಡೆ ಸಣ್ಣ ಆಗುತ್ತೆ. ಅದಕ್ಕೋಸ್ಕರ ನಾನು ಕೈಯಲ್ಲೇ ಲಟ್ಸ್ಕೊತೀನಿ, ಇದರ ಅವಶ್ಯಕತೆ ಇಲ್ಲ. ಕೆಲವರು ಲಟ್ಸೋಕ್ಕೆ ಬರಲ್ಲ ಅನ್ನೋರು ಇನ್ನೂ ಒಂದು ಸಲ ಇದನ್ನು ಹಾಕಿಬಿಟ್ಟು ಒಂದೆರಡು ಮೂರು ಸಲ ಪ್ರೆಸ್ ಮಾಡಿ, ಆವಾಗ ಸ್ವಲ್ಪ ತೆಳುವ ಬರುತ್ತೆ. ಯಾವ ಕಡೆ ದಪ್ಪ ಇದೆ ಆ ಕಡೆ ಇನ್ನೂ ಒಂದು ಸಲ ಪ್ರೆಸ್ ಮಾಡ್ಕೊಳ್ಳಿ. ನಾನು ಇದನ್ನು ಕೈಯಲ್ಲೇ ನೀಟಾಗಿ ಲಟ್ಸ್ ಅಂದರೆ ಒತ್ತು ಪ್ರೆಸ್ ಮಾಡ್ಕೊತೀನಿ, ಅಂದರೆ ತಟ್ಕೊತೀನಿ. ಸ್ವಲ್ಪ ನೀರು ತೊಗೊಂಡು ಕೈಯೆಲ್ಲ ಅಂಟದ ಇರೋ ಥರ ಈ ಥರ ಒಂದು ಬೆರಳನ್ನ ಅಡ್ಡ ಇಟ್ಕೊಂಡು ನೀಟಾಗಿ ಲಟ್ಸ್ಕೊಂಬರ್ಬೇಕು. ತುಂಬ ಚೆನ್ನಾಗಿ ಬರುತ್ತೆ. ಅದೇ ಇದು ಸ್ವಲ್ಪ ಕಷ್ಟನೇ ಬಿಗಿನರ್ಸ್ಗೆ, ಹಾಗಾಗಿ ಮಿಷಿನ್ ಇದ್ದರೆ ರೋಟಿ ಮೇಕರ್ ಆ ಥರದ್ರಲ್ಲಿ ನೀವು ಮಾಡ್ಕೊಬೋದು ಅಷ್ಟೇ. ಈ ಅಳತೆನಲ್ಲಿ ಮಾಡಿದ್ರೆ ನಿಮಗೆ ರೊಟ್ಟಿ ಪರ್ಫೆಕ್ಟಾಗಿ ಬರುತ್ತೆ, ಏನೂ ಮಿಸ್ ಆಗಲ್ಲ. ನೋಡಿ, ಈ ರೀತಿ ಲಟ್ಸ್ಕೊಂಡಿದ್ದೀನಿ. ನಿಮಗೆ ಎಷ್ಟು ಅಗಲ ಬೇಕೋ ಅಷ್ಟು ಅಗಲ ಮಾಡ್ಕೋಬೋದು. ಊರು ಸೈಡು ರೊಟ್ಟಿನ ತುಂಬ ಅಗಲನೂ ಮಾಡಬಾರ್ದು ಅಂತ ಹೇಳ್ತಾರೆ. ಮತ್ತು ಕೊನೆಯದಾಗಿ ಎಲ್ಲ ರೊಟ್ಟಿ ಮಾಡಿದ್ಮೇಲೆ ಒಂದು ಪುಟಾಣಿ ರೊಟ್ಟಿನೂ ಮಾಡ್ತಾರೆ. ಮಕ್ಕಳಿರೋ ಮನೇಲಿ ಕೊನೆಗೊಂದು ಪುಟಾಣಿ ರೊಟ್ಟಿ ಮಾಡಬೇಕು ಅಂದ್ಬಿಟ್ಟು, ಅದು ಯಾಕೆ ಅಂತ ನನಗೂ ಗೊತ್ತಿಲ್ಲ, ನಿಮ್ಗೆ ಯಾರಾದರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಮಕ್ಕಳಿಗೋಸ್ಕರ ಮಾಡ್ತಾರೋ ಅಥವಾ ಅದು ಸಂಪ್ರದಾಯನ ಅನ್ನೋದು ಗೊತ್ತಿಲ್ಲ ನನಗೆ. ನೋಡಿ, ಇವಾಗ ರೊಟ್ಟಿ ಒಂದು ಮಾಡ್ಕೊಂಡಿದ್ದೀನಿ. ಇನ್ನು ಕೆಲವರು ಇದು ರೊಟ್ಟಿನ ಕೈಯಲ್ಲೇ ಮಾಡ್ತಾರೆ, ಈ ರೀತಿ ತಿರುಗಿಸ್ಕೊಂಡು ಫುಲ್ ಅಗಲ ಇದೇ ರೀತಿ ಮಾಡ್ತಾರೆ. ಊರಲ್ಲೆಲ್ಲ ಹಿಂದಿನವ್ರು ಇರ್ತಾರಲ್ಲ, ಅಂದರೆ ಹಳೆ ಕಾಲದವರು ಇದೇ ರೀತಿ ಮಾಡೋದು. ಊರಲ್ಲಿ ನಮ್ಮ ಪಕ್ಕದ ಮನೆ ಅಜ್ಜಿನೂ ಅಷ್ಟೇ ಇದೇ ರೀತಿ ಮಾಡ್ತಾರೆ ಫುಲ್ ರೊಟ್ಟಿ. ಆ ರೊಟ್ಟಿ ಅಂತೂ ಇನ್ನೂ ತುಂಬ ಟೇಸ್ಟಾಗಿರುತ್ತೆ. ಅವರು ಪ್ಲಾಸ್ಟಿಕ್ ಮೇಲೆ ಹಾಕೊಳ್ಳೋದೇ ಇಲ್ಲ, ಇದೇ ರೀತಿ ಕೈಯಲ್ಲೇ ಅಗಲ ಮಾಡ್ತಾರೆ. ತುಂಬ ಚೆನ್ನಾಗಿರುತ್ತೆ ಆ ರೊಟ್ಟಿನೂ. ನಮ್ಗೆ ಆ ಥರ ಬರಲ್ಲ ನೋಡಿ, ಈ ಥರ ಎಲ್ಲ ಒಡೆದೋಗುತ್ತೆ ನಮ್ಗೆ ಈ ರೀತಿ ಮಾಡಿದ್ರೆ. ಮೇಯ್ನ್ ರೊಟ್ಟಿ ಮಾಡೋದಕ್ಕೆ ಹೆಂಚು ಚೆನ್ನಾಗಿ ಕಾಯ್ದಿರಬೇಕು. ನಾನಿಲ್ಲಿ ಕಬ್ಬಣದ ಹೆಂಚು ತೊಗೊಂಡಿದ್ದೀನಿ. ರೊಟ್ಟಿಗೆ ಕೆ ಕಬ್ಬಣದ ಹೆಂಚೆ ತುಂಬ ಚೆನ್ನಾಗಾಗೋದು. ಇವಾಗ ಹೆಂಚು ಕಾದ್ಮೇಲೆ ರೊಟ್ಟಿ ಹಾಕ್ಕೊತಾ ಇದ್ದೀನಿ. ಒಂದು ಸೈಡಲ್ಲಿ ನೀವು ಒಂದು ನಿಮಿಷ ಬೇಯಿಸ್ಕೊಂಡ್ರೆ ಸಾಕಾಗತ್ತೆ. ನೋಡಿ, ಹೆಂಚು ಚೆನ್ನಾಗಿ ಕಾಯ್ದಿತ್ತಂದರೆ ರೊಟ್ಟಿನೂ ಅಷ್ಟೇ ನೀಟಾಗಿ ಎದ್ದು ಬರುತ್ತೆ. ಇವಾಗ ಇನ್ನೊಂದು ಸೈಡಲ್ಲೂ ಬೇಯಿಸ್ಕೊಂಡಾಗಿದೆ. ಇವಾಗ ಇದನ್ನು ಪಕ್ಕದಲ್ಲಿ ಸ್ಟವ್ ಹಚ್ಕೊಂಡು ಇದ್ರ ಮೇಲೆ ಇಡ್ತಾ ಇದ್ದೀನಿ. ತಕ್ಷಣ ಉರಿ ಜಾಸ್ತಿ ಇಡಬೇಡಿ, ಸೀದೋಗತ್ತೆ ಮತ್ತು ಬೆಂದಿರಲ್ಲ ರೊಟ್ಟಿ. ಅದಕ್ಕೋಸ್ಕರ ನಾನು ಇನ್ನೊಂದು ರೊಟ್ಟಿ ಮಾಡ್ಕೊಂಡಿದ್ದೆ, ಅದನ್ನು ಸಹ ಹೆಂಚಲ್ಲಿ ಹಾಕ್ಕೊತಾ ಇದ್ದೀನಿ.
ಇದು ಅಷ್ಟೇ, ಈ ಕಡೆ ಸೈಡಲ್ಲಿ ಒಂದು ಅರ್ಧ ನಿಮಿಷ ಇಟ್ಕೊಂಡ್ರೆ ಸಾಕಾಗತ್ತೆ. ನೋಡಿ ಇವಾಗ ಇದಾಗೆ ಊದ್ಕೊಳ್ತಾ ಬರುತ್ತೆ. ನೀವು ನೆಕ್ಸ್ಟ್ ಉಲ್ಟಾ ಹಾಕ್ಬಿಟ್ಟು ಸ್ವಲ್ಪ ಉರಿನ ಜಾಸ್ತಿ ಮಾಡಿ, ಆವಾಗ ರೊಟ್ಟಿ ಉಬ್ಬಿ ಬರುತ್ತೆ. ನೋಡಿ ಇಷ್ಟ ಆಗಿದೆ ಒಂದು ಸೈಡಲ್ಲಿ. ಇವಾಗ ಸ್ವಲ್ಪ ಉರಿ ಜಾಸ್ತಿ ಮಾಡಿದ್ರೆ ನೋಡಿ ರೊಟ್ಟಿ ಉಬ್ಕೊಂಬರುತ್ತೆ. ತುಂಬ ಚೆನ್ನಾಗಿರುತ್ತೆ ಈ ರೊಟ್ಟಿ. ಎಲ್ಲ ಥರದ ಸಾಂಬಾರಿಗೂ ಸೆಟ್ ಆಗುತ್ತೆ. ಅದರಲ್ಲೂ ನಾನ್ ವೆಜ್ಗಿಂತೂ ಸೂಪರಾಗಿರುತ್ತೆ. ಚಟ್ನಿ ಜೊತೆ, ಸಾಂಬಾರು ಜೊತೆ, ಎಲ್ಲದ್ರ ಜೊತೆ ನೀಟಾಗಿ ಹೊಂದ್ಕೊಳ್ಳುತ್ತೆ. ನೋಡಿ ಇವಾಗ ರೊಟ್ಟಿ ಉಬ್ಕೊಂಬಂದಿದೆ. ಇದೇ ರೀತಿ ಎಲ್ಲ ರೊಟ್ಟಿನೂ ನೀವು ಉಬ್ಬಿಸ್ಕೊಬೋದು. ತವಾ ಒಂದು ನೀಟಾಗಿ ಕಾಯ್ದಿರ್ಬೇಕಷ್ಟೇ ರೊಟ್ಟಿ ಮಾಡೋದಕ್ಕೆ ಮೇಯ್ನು. ನೀವು ತವಾ ಏನಾದರೂ ನೀಟಾಗಿ ಕಾಯ್ದಿಲ್ಲ, ಹೆಂಚು ಅಥವಾ ಹಾಗೇನಾದರೂ ಹಾಕಿದ್ರಿ ಅಂದರೆ ಅಲ್ಲಿ ಎದ್ದು ರೊಟ್ಟಿ ಎದ್ದು ಬರೋದೆಲ್ಲ ಕಚ್ಕೊಂಡ್ಬಿಡುತ್ತೆ. ಆವಾಗ ರೊಟ್ಟಿ ಉಬ್ಬೆ ಬರಲ್ಲ. ನೋಡಿ ಈ ರೀತಿ ಮಾಡ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ಇಲ್ಲಿ ಒಂದು ಕಪ್ ಅಕ್ಕಿ ಹಿಟ್ಟಿಂದ ಇಲ್ಲಿ ಒಟ್ಟು ಆರು ರೊಟ್ಟಿ ಆಗಿದೆ. ಎಷ್ಟು ಸಾಫ್ಟಾಗಿ ಬಂದಿದ್ರೆ ಅಂದರೆ ಅಷ್ಟು ಸಾಫ್ಟಾಗಿದೆ. ನೋಡಿ ಈ ರೀತಿ ಪ್ರೆಸ್ ಮಾಡಿದ್ರು ನೋಡಿ ಎಷ್ಟು ಸಾಫ್ಟ್ ಇದೆ. ಎರಡು ರೊಟ್ಟಿ ತಿನ್ನೋರು ಇಲ್ಲಿ ಮೂರು ರೊಟ್ಟಿ ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಸೇಮ್ ಜೋಳದ ರೊಟ್ಟಿ ಯಾವ ರೀತಿ ಬರುತ್ತೆ ಸಾಫ್ಟಾಗಿ ಆ ರೀತಿ ಬಂದಿದೆ ನೋಡಿ.
ಗರಿಗರಿಯಾಗಬೇಕು ಅಂತಂದರೆ ಇದು ತವಾದಲ್ಲಿ ಬೇಯಿಸ್ಕೊಳ್ಳುವಾಗ ಒಂದೆರಡು ನಿಮಿಷ ಜಾಸ್ತಿ ಬೇಯಿಸ್ಕೊಳ್ಳಿ, ಆವಾಗ ಸ್ವಲ್ಪ ಗಟ್ಟಿಯಾಗಿ ಬರುತ್ತೆ. ಸಾಫ್ಟಾಗಿ ಬೇಕಂತಂದರೆ ಮಾಮೂಲಿ ಒಂದು ನಿಮಿಷ ಬೇಯಿಸ್ಕೊಂಡ್ರೆ ಸಾಕಾಗತ್ತೆ. ನೋಡಿ ಈ ರೀತಿ ಇದೆ ರೊಟ್ಟಿ, ಎಷ್ಟು ಸಾಫ್ಟಾಗಿ ಬಂದಿದೆ ಮತ್ತು ಕಲರಾಗೂ ಇದೆ. ನಾವು ಅನ್ನ ಹಾಕಿ ಮಾಡಿದ್ರೆ ಸ್ವಲ್ಪ ಕಲರ್ ಕಮ್ಮಿ ಇರುತ್ತೆ, ಇದು ವೈಟಾಗಿರುತ್ತೆ ಫುಲ್ಲು ರೊಟ್ಟಿ, ತುಂಬ ಚೆನ್ನಾಗಿರುತ್ತೆ.
ಫ್ರೆಂಡ್ಸ್, ನಾನಿವತ್ತು ಅಕ್ಕಿ ರೊಟ್ಟಿ ಜೊತೆಗೆ ಬದನೆಕಾಯಿ ಪಲ್ಯ ಮಾಡ್ಕೊಂಡಿದ್ದೀನಿ. ಎಣ್ಣೆ ಬದನೆಕಾಯಿನ ಯಾವ ರೀತಿ ಮಾಡ್ತಾರೆ ಅದೇ ರೀತಿ, ಅಂದರೆ ಮಸಾಲೆನ ಬದನೆಕಾಯಿ ಒಳಗಡೆಗೆ ತುಂಬಿಲ್ಲ, ಹಾಗೆಯೇ ಪಲ್ಯ ಥರ ಮಾಡ್ಕೊಂಡಿದ್ದೀನಿ. ಫ್ರೆಂಡ್ಸ್, ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿತ್ತಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you friends, thank you so much for watching. Bye bye, next ವೀಡಿಯೋದಲ್ಲಿ ಸಿಗ್ತೀನಿ.